ವಿಶ್ವೇಶ್ವರಯ್ಯ ಜಲ ನಿಗಮದಡಿಯಲ್ಲಿ ಬರುವ ರಾಜ್ಯದ ಮಹತ್ವಾಕಾಂಕ್ಷಿ ಯೋಜನೆಯಾದ ಭದ್ರಾ ಮೇಲ್ದಂಡೆ ಇದರಲ್ಲಿದೆ. ಇದು ಸರ್, ಇದರಲ್ಲಿ ಪಾಯಿಂಟ್ ಕೊಟ್ಟಿದೆ.
ಪಾಯಿಂಟ್ ಕೊಟ್ಟಿರೋರು
ನಾನು ಒಂದ್ಸರಿ ಬಾಯಲ್ಲಿ ಹೇಳ್ತೀನಿ.
ಹೇಳಿ ಹೇಳಿ.
ಮೇಲ್ಕಂಡ ಯೋಜನೆಯಡಿ 29.90 TMC ನೀರಿನ ಬಳಕೆಯೊಂದಿಗೆ
29 ಪಾಯಿಂಟ್
.90 TMC ನೀರಿನ ಬಳಕೆಯೊಂದಿಗೆ ಚಿತ್ರದುರ್ಗ, ತುಮಕೂರು, ಚಿಕ್ಕಮಗಳೂರು ಹಾಗೂ ದಾವಣಗೆರೆ ಜಿಲ್ಲೆಗಳ 2,25,515 ಹೆಕ್ಟೇರ್ ಭೂಪ್ರದೇಶಕ್ಕೆ ನೀರಾವರಿ ಕಲ್ಪಿಸುವ ಮತ್ತು ಇದೇ ಜಿಲ್ಲೆಗಳಲ್ಲಿ ಬರುವ 367 ಸಣ್ಣ ನೀರಾವರಿ ಕೆರೆಗಳನ್ನು ಅವುಗಳ ಸಾಮರ್ಥ್ಯದ 50ರಷ್ಟು ನೀರು ತುಂಬಿಸುವ ಸಮಗ್ರ ಪ್ರಕ್ಷುಬ್ಧ ಯೋಜನಾ ವರದಿಗೆ DPR ಸರ್ಕಾರವು ರು 12,340 ಕೋಟಿಗಳ ಮೊತ್ತಕ್ಕೆ ದಿನಾಂಕ 6/3/2015ರ ಆದೇಶದಲ್ಲಿ ಆಡಳಿತಾತ್ಮಕ ಅನುಮೋದನೆ ನೀಡಲಾಗಿರುತ್ತದೆ.
ಹಾಂ.
ಅಂದರೆ 2015 ಅಂತಂದರೆ ಮಾನ್ಯ ಸಿದ್ದರಾಮಯ್ಯನವರ ಆಡಳಿತ ರಾಜ್ಯದಲ್ಲಿರುತ್ತೆ ಮುಖ್ಯಮಂತ್ರಿಗಳಾಗಿ. ತರೀಕೆರೆ ತಾಲೂಕಲ್ಲಿ ನಮ್ಮ ತರೀಕೆರೆ ವಿಧಾನಸಭಾ ಕ್ಷೇತ್ರದ ನಮ್ಮ ಶ್ರೀನಿವಾಸ ಸಾಹೇಬ್ರೆ ಶಾಸಕರಾಗಿರ್ತಾರೆ. ನಗಣ ಇಲ್ಲಿ ಬಂದ್ಬಿಡಿ, ಈ ಕಡೆ ಬಂದ್ಬಿಡಿ. ಆ ವಿಚಾರನ ಖಂಡಿಸಿ ನಮ್ಮ ಒಂದು ತರೀಕೆರೆ ತಾಲೂಕು ಗ್ಯಾರಂಟಿ ಯೋಜನೆ ಅಧ್ಯಕ್ಷರು ಮತ್ತು ಸದಸ್ಯರೆಲ್ಲ ಒಟ್ಟುಗೂಡಿ ಈ ಪತ್ರಿಕಾಗೋಷ್ಠಿನಲ್ಲಿ ನಮ್ಮ ಶಾಸಕರ ಕಾರ್ಯವೈಖರಿಗಳು, ಸರ್ಕಾರದ ಏನು ಯೋಜನೆಗಳನ್ನ ಜನರಿಗೆ ತಲುಪಿಸಬೇಕು, ಅದ್ರ ಬಗ್ಗೆ ಏನೇನು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ, ಅದನ್ನು ನಾವು ಇವತ್ತು ಪ್ರಚಾರ ಪಡಿಸೋದಕ್ಕೆ ಜನಸಾಮಾನ್ಯರಿಗೂ ಗೊತ್ತಾಗಬೇಕು, ನಮ್ಮ ಮಿತ್ರರು ವಿರೋಧ ಪಕ್ಷದವ್ರಿಗೂ ಗೊತ್ತಾಗಬೇಕು ಅನ್ನೋದು ನಮ್ಮ ಸದುದ್ದೇಶ.
ಹೇಳಿ, ಮಾತಾಡಿ.